ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ರಾಮಾಚಾರಿ ಚಾರಿಗೋಸ್ಕರ ಸ್ವೀಟ್ ಸರ್ಪ್ರೈಸನ್ನು ತೊಗೊಂಡು ಬಂದರೆ ಆ ಕಡೆ ವೈಶಾಖ ವಿರುದ್ಧ ಜಾನಕಿಯಮ್ಮ ತಿರುಗಿ ಬಿಡ್ತಾರೆ. ಈ ಕಡೆ ವೈಶಾಖ ಮಹಾ ಸ್ಕೆಚ್ ಹಾಕ್ತಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ವೋ ಅಂದ್ಕೊಂಡಾಗೆ ಆಗ್ತಾ ಇದೆಯಾ? ಖಂಡಿತ ವೈಶಾಖ ರುಕ್ಕು ಹೇಗೆ ಅಂದ್ಕೊಂಡ್ರು ಅದೇ ರೀತಿ ಆಗ್ತಾಯಿದೆ. ಇಲ್ಲಿ ವೈಶಾಖ ರುಕ್ಕು ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಚಾರು ಅಂತನ ಹಾಳು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಅದೇ ಕಾರಣಕ್ಕೆ ವ್ರತ ಮಾಡುವ ನೆಪದಲ್ಲಿ ಈ ಕಡೆ ಚಾರು ತನ್ನ ಕೇಶ ಮುಂಡನ ಮಾಡಿಸ್ಕೊಳ್ಳೋ ಹಾಗೆ ವೈಶಾಖ ಮಾಡಿದ್ರು. ಇಲ್ಲಿ ತನ್ನ ಮನೆ ಚೆನ್ನಾಗಿರಬೇಕು, ವೈಶಾಖ ನಮಗೆ ಎದ್ದು ಓಡಾಡಬೇಕು ಅಂತ ಅಂದ್ಕೊಂಡಂತಹ ಚಾರು ಇಲ್ಲಿ ವೈಶಾಖಕ್ಕೋಸ್ಕರ ತನ್ನ ಅಂದವಾದಂತಹ ಕೇಶವನ್ನೇ ಮುಡಿಕೊಟ್ಟು ಇಲ್ಲಿ ವೈಶಾಖ ಕಾಲು ಬರಬೇಕು ಅಂತ ಹೇಳಿ ತುಂಬ ಕಠಿಣ ವ್ರತವನ್ನೆಲ್ಲ ಕೂಡ ಮಾಡಿದ್ದು. ಕಠಿಣ ವ್ರತವನ್ನೆಲ್ಲ ಕೂಡ ಮಾಡಿದ್ದೆ ವೈಶಾಖಗೆ ಕಾಲು ಬರಬೇಕು ಅನ್ನೋ ಕಾರಣಕ್ಕೆ. ಆದರೆ ಇಲ್ಲಿ ವೈಶಾಖ ಮನೆಗೆ ಬರ್ತಿದ್ದಾಗೆ ಚಾರುನ ನೋಡಿದಾಗ ಟಾನ್ ಅಂತ ಕಚ್ಕೊಂಡ್ಬಿಡ್ತಾಳೆ. ಈ ಕಡೆ ಎಲ್ಲರೂ ಕೂಡ ಗಾಬರಿಯಾಗಿ ಏನಾಯಿತು ವೈಶಾಖ ಅಂತ ಓಡಿ ಬಂದರೆ ಈ ಚಾರುನ ನೋಡಿ ದೆವ್ವ ಥರ ಅನ್ನಿಸ್ಬಿಡ್ತು, ಹಾಗಾಗಿ ಭಯ ಆಗೋಯ್ತು, ಅದಕ್ಕೆ ಗಿಟಾರ್ ಅಂತ ಕಿಚ್ಕೊಂಡ್ಬಿಟ್ಟೆ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿ ಇಲ್ಲಿ ಚಾರುಗೆ ತುಂಬಾ ಮನಸ್ಸಿಗೆ ಬೇಜಾರಾಗತ್ತೆ. ಈ ಕಡೆ ರಾಮಾಚಾರಿಗೆ ತುಂಬ ಬೇಜಾರಾಗ್ತದೆ. Because ರಾಮಾಚಾರಿಗೆ ಅನ್ನಿಸ್ತಿರೋದು ಒಂದೇ, ತನ್ನ ಹೆಂಡತಿ ಇವ್ರಿಗೋಸ್ಕರ ಕೇಶನ ಮುಂಡನ ಮಾಡಿಸ್ಕೊಂಡ್ರು, ಇವತ್ತು ಅವರೇ ದೆವ್ವದ ಥರ ಕಾಣಿಸ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಹೊಸ ಪ್ರಪಂಚ ಹೇಗಿರುತ್ತಲ್ವ ಅಂಥೇಳಿ ತುಂಬಾ ವ್ಯಥೆ ಪಡ್ತಿದ್ದಾರೆ. ನಂತರ ಒಳಗಡೆ ಕರ್ಕೊಂಡು ಹೋಗಮ್ಮ ಅಂತ ಹೇಳಿ ರುಕ್ಕುಗೆ ಹೇಳಿ ವೈಶಾಖನ ಒಳಗಡೆ ಕರ್ಕೊಂಡು ಹೋಗೋಕೆ ಹೇಳ್ತಾರೆ ಇಲ್ಲಿ ಜಾನಕಿ ಅಮ್ಮ. ತದನಂತರ ಇಲ್ಲಿ ಚಾರುಗೆ ಬೇಜಾರಾಗಿರತ್ತೆ. ನಂತರ ನೋಡಿದ್ರೆ ಚಾರು ಮೇಡಮ್, ನೀವು ಅವ್ರಿಗೋಸ್ಕರ ಮಾಡಿದರೆ, ಆದರೆ ಇವಾಗ ನಿಮಗೆ ಹೇಗೆ ಹೇಳಿದರು ಅಂತ ಅಂತ ರಾಮಾಚಾರಿ ಹೇಳ್ತಿದ್ರೆ, ಆ ರೀತಿ ಏನಿಲ್ಲ ರಾಮಾಚಾರಿ, ನನಗೇನು ಬೇಜಾರಾಗ್ತಿಲ್ಲ, ಯಾಕಂದರೆ ಅವ್ರು ಬೇಕು ಅಂತ ಮಾಡಿದ್ದಲ್ಲ ಅಲ್ಲ, ನಂದೇ ತಪ್ಪಾಗಿತ್ತು. ಯಾರಿಗೆ ಆದರೂ ಈ ಜಾಗದಲ್ಲಿ ಈ ರೀತಿ ನೋಡಿದ್ರೆ ಭಯ ಆಗೋದು ಸಹಜ ಅಲ್ವಾ, ನಾನು ಸೆರಗು ಹಾಕೋಬೇಕಿತ್ತು ತಲೆಗೆ, ನಂದೇ ತಪ್ಪಾಗೋಯ್ತು ಅಂತ ಹೇಳಿ ಇಲ್ಲಿ ಚಾರು ಹೇಳ್ತಾಳೆ. ಈ ಕಡೆ ರಾಮಾಚಾರಿ, ಎಷ್ಟು ಒಳ್ಳೆ ಮನ್ಸು ಮೇಡಮ್ ನಿಮ್ಮದು, ನಿಜವಾಗ್ಲೂ ಅವ್ರು ನಿಮ್ಮ ಮನಸ್ಸಿಗೆ ಎಷ್ಟು ಹರ್ಟ್ ಮಾಡಿದರು, ನಂಗೆ ಚೆನ್ನಾಗಿ ಅರ್ಥ ಆಗ್ತಿದೆ ನಿಮ್ಮ ಮನಸ್ಸಿಗೆ ಎಷ್ಟು ಹರ್ಟ್ ಆಗಿದೆ ಅಂತ, ಆದರೂ ಕೂಡ ಈ ರೀತಿ ಹೇಳ್ತಿದ್ರಲ್ಲ, ದಯವಿಟ್ಟು ಆರಾಮಾಗಿರಿ, ಆ ರೀತಿ ಏನಿಲ್ಲ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ರೆ, ಯಾವುದೇ ರೀತಿ ಭಯ ಇಲ್ಲ ಅಂತ ಹೇಳಿ ರಾಮಾಚಾರಿ ಅಲ್ಲಿಂದ ಹೋದರೆ ಈ ಕಡೆ ಜಾನಕಿ ಅಮ್ಮ ಬೇಜಾರು ಮಾಡ್ಕೋಬೇಡ ಮಗಳೇ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ ಅಂತ ಚಾರು ಕೂಡ ಹೇಳ್ತಾಳೆ. ಬಟ್ ಈ ಕಡೆ ಅವಳು ಬೇಜಾರಾಗಿದೆ ಅನ್ನೋದು ಜಾನಕಿ ಅಮ್ಮಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದೇ ಕಾರಣಕ್ಕೆ ವೈಶಾಖ ರೂಮಲ್ಲಿದ್ದರೆ ಅಲ್ಲಿಗೆ ಜಾನಕಿ ಅಮ್ಮ ಬರ್ತಾರೆ. ನೀನು ಮಾಡಿದ್ದು ಸರಿ ಅಂತ ಅನ್ನಿಸ್ತಾ ಇದೆಯಾ ನಿನಗೆ ವೈಶಾಖ ಅಂತ ಕೇಳಿದಾಗ, ನಾನೇನು ಮಾಡ್ತಾ ಇದ್ದೆ ಅಂದಾಗ ಏನು ಮಾಡ್ತೆ ಅಂತ ಕೇಳ್ತಿದ್ಯಲ್ಲ, ಇವತ್ತು ವೈಶಾಖ ನಿನಗೋಸ್ಕರ ಮುಡಿ ಕೊಟ್ಲು, ಅವಳ ಅಂದನೇ ತ್ಯಾಗ ಮಾಡಿದ್ಲು, ಒಂದು ಹೆಣ್ಣಿನ ಅಂದನೇ ಅವಳ ಕೇಶರಾಶಿ, ಬಟ್ ಅದೇ ಕೇಶರಾಶಿಯನ್ನು ನಿನಗೋಸ್ಕರ ತ್ಯಾಗ ಮಾಡಿದ್ಲು ಚಾರು. ಆದರೆ ಇವತ್ತು ಅವಳನ್ನು ದೇವರಾಗಿ ನೋಡಬೇಕಾಗಿದ್ದು ನೀನೇ ದೆವ್ವ ಥರ ನೋಡಿದೆ ಅಂತ ಹೇಳಿ ಅವಳ ಮನಸ್ಸು ಘಾಸಿ ಮಾಡಿದ್ಯಲ್ಲ, ನಿನಗೇನು ಕೂಡ ಅನ್ನಿಸ್ತಿಲ್ವ? ಎಲ್ಲ ಅನಿಸುತ್ತೆ ನಿನಗೆ. ನಿಜ ಹೇಳಬೇಕು ಅಂದರೆ ನಿಜವಾದ ರಾಕ್ಷಸಿ ಯಾರು ಗೊತ್ತಾ ಈ ಮನೆಗೆ? ನನ್ನ ಗಂಡನ ಕುತ್ತಿಗೆ ಎಸ್ಕೋಕೆ, ಸಾಯಿಸೋಕೆ ಕೈ ಹಾಕಿ ಇಡೀ ಮನೇನ ಸಾಯಿಸೋಕೆ ವಿಷ ಹಾಕಿದ್ಲಲ್ವ? ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ಯಲ್ವ ಈ ಮನೆಗೆ, ನೀನು ನಿಜವಾಗ್ಲೂ ಕೂಡ ರಾಕ್ಷಸಿ ಅಂತ ಹೇಳ್ತಿದ್ದಾರೆ ಜಾನಕಿಯಮ್ಮ. ಇದನ್ನು ಯಾವುದೂ ಕೂಡ ನಾನು ಬೇಕು ಅಂತ ಮಾಡಿದ್ದಲ್ಲ, ಬೇರೆಯವರಲ್ವ ಹೇಳಿ ಮಾಡಿಸಿದ್ದು ಅಂತ ವೈಶಾಖ ಡ್ರಾಮಾ ಮಾಡ್ತಿದ್ರೆ ಬೇರೆ ಯಾರು ಹೇಳಿ ಮಾಡಿಸಿದ್ರು ಏನೋ, ಬಟ್ ಮಾಡಿದಂತೂ ಪ್ರಯತ್ನಕ್ಕೆ ನೀನೇ ತಾನೇ. ನಿನ್ನಲ್ಲಿ ನಿಜವಾಗ್ಲೂ ರಾಕ್ಷಸತ್ವ ಇರೋದು, ನನ್ನ ಸೊಸೆಯಲ್ಲಲ್ಲ. ನನ್ನ ಸೊಸೆ ಮತ್ತೊಬ್ಬರು ಒಳಿತನ್ನು ಬಯಸ್ತಕ್ಕಂಥ ಮಹಾನ್ ದೇವತೆ ಅಂತ ದೇವತೆನ ದೇವರ ಹಾಗೆ ಕಾಣಬೇಕಾಗಿರೋ ನೀನು ದೆವ್ವದ ಥರ ಕಾಣ್ತಿಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ಅದು ನಾನು ಬೇಕು ಅಂತ ಮಾಡಿದ್ದಲ್ಲ ಅತ್ತೆ ಅಂತ ಹೇಳಿ ಇಲ್ಲಿ ವೈಶಾಖ ಹೇಳೋಕೆ ಮುಂದೆ ಇಲ್ಲಿ ಜಾನಕಿ ಅಮ್ಮ ಅಂತೂ ವೈಶಾಖನ ಮಾತನ್ನು ಕೇಳೋಕೆ ರೆಡಿ ಇಲ್ಲ. ನೀನು ಏನೇ ಹೇಳು, ಏನೇ ಮಾಡು, ನೀನು ಮಾತಾಡಿದ್ದು ಮಾತ್ರ ಖಂಡಿತವಾಗ್ಲೂ ಕೂಡ ತಪ್ಪು ಅಂತಾನೆ ಹೇಳ್ತಿದ್ದಾರೆ ಇಲ್ಲಿ ಜಾನಕಿ ಅಮ್ಮ. ಇದರಿಂದಾಗಿ ವೈಶಾಖಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗ್ತದೆ. ಬಟ್ ಆದರೂ ಕೂಡ ಇತ್ತ ಕಡೆ ತನ್ನ ಗಂಡ ಬಂದಿರೋದನ್ನು ಗಮನಿಸ್ತಾರೆ ವೈಶಾಖ. ಹಾಗಾಗಿ ಯಾಕತ್ತೆ ಈ ರೀತಿ ಮಾತಾಡ್ತಿದ್ರೆ, ನೀವು ಯಾರಿಗೂ ಕೂಡ ನನ್ನ ಜೈಲಿಂದ ಬಂದಿರೋದು ಇಷ್ಟನೇ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಈ ರೀತಿಯೆಲ್ಲ ಮಾತಾಡ್ತಿದ್ದೀರ ಅಂತ ಹೇಳಿ ಕಣ್ಣೀರು ಹಾಕೋಕೆ ಶುರು ಮಾಡ್ತಾಳೆ. ಜೊತೆಗೆ ಈ ಕಡೆ ಜಾನಕಿ ಅಮ್ಮನ ಹತ್ರ ಇಷ್ಟೊತ್ತು ಮಾತಾಡ್ತಿದ್ದ ರೀತಿ ವೈಶಾಖ ವರಸೆಯಲ್ಲಿ ಬದಲಾವಣೆ ಆಗಿಬಿಡುತ್ತೆ. ಬಟ್ ಜಾನಕಿ ಅಮ್ಮಂಗೆ ಆ ಒಂದು ಸೂಕ್ಷ್ಮ ಅರ್ಥ ಆಗೋದೇ ಇಲ್ಲ. ಆದರೂ ಕೂಡ ಇಲ್ಲಿ ಜಾನಕಿ ಅಮ್ಮ, ನಾನು ನಿನ್ನನ್ನು ಬೈತಿಲ್ಲ ವೈಶಾಖ, ಯಾಕೆ ರೀತಿ ತಪ್ಪು ತಿಳ್ಕೊತಿದ್ಯಾ, ನೀನು ಆ ರೀತಿ ಮಾತಾಡಬಾರ್ದಿತ್ತು ಅಂತ ಹೇಳೋಕೆ ಬಂದಿದ್ದನ್ನಷ್ಟೇ ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ನಂತರ ಕೋದಂಡವರು ಅಲ್ಲಿಂದ ಹೋಗ್ತಿದ್ದಾಗೆ, ಹೌದೌದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತೀನಿ, ಇದನ್ನು ಯೂಸ್ ಮಾಡಿಕೊಂಡು ಏನು ರೀತಿಯಲ್ಲಿ ಆಟ ಆಡ್ತೀನಿ ನೋಡ್ತಾರೆ ಅಂತ ವೈಶಾಖ ಮನಸ್ಸಲ್ಲೇ ಅನ್ಕೋತಾಳೆ. ನಂತರ ಅವರು ಹೋಗ್ತಿದ್ದಾಗೆ ಈ ಕಡೆ ಕೋದಂಡವ್ರು ಬರ್ತಾರೆ. ಏನಾಯಿತು ವೈಶಾಖ ಅಂತ ಕೇಳ್ತಿದ್ರೆ, ಏನಾಯಿತು ಅಂತ ಕೇಳ್ತಿದ್ರಲ್ಲ, ಎಲ್ಲ ನೀವೇ ನೋಡಿ, ನನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ ಅಂತ ಗೊತ್ತಿದೆಯಾ ನಿಮಗೆ? ನನಗೇನು ಮಾಡಿದೆ ಅಂತ ಆ ರೀತಿ ಜಾನಕಿ ಅತ್ತೆ ಮಾತನಾಡಿದರು. ನಾನು ಚಾರುನ ನೋಡಿ ಹೆದರ್ಕೊಂಡಿದ್ದಕ್ಕೆ ಅಷ್ಟೆಲ್ಲ ಹೇಳಬೇಕಾ? ಅವ್ರ ಮಾತುಗಳು ಹೇಗಿತ್ತು ಗೊತ್ತಾ? ನಾನು ಒಬ್ಬರು ರಾಕ್ಷಸಿ, ನೀವು ಬೇಜವಾಬ್ದಾರಿ ರೀತಿ ಇರ್ತಕ್ಕಂಥ ಮನುಷ್ಯ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು. ಖಂಡಿತವಾಗ್ಲೂ ಅದು ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕ್ಕೆ ನನ್ನಿಂದ ಸಾಧ್ಯ ಆಗಲಿಲ್ಲ ಅಂದಾಗ ಏನು ಮನ್ಸಿಗೆ ಬೇಕು ಅಂತ ಮಾತಾಡಿರೋದಲ್ಲ, ಹಾಗೆ ಫ್ಲೋಲಿ ಮಾತಾಡಿರ್ತಾರೆ ಅಂತ ಕೋದಂಡವರು ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಅತ್ತೆ ಏನು ಬೇಕಿದ್ರೂ ಮಾತಾಡಲಿ, ನಾನು ಅರ್ಥ ಮಾಡ್ಕೋತೀನಿ, ಆದರೆ ನಿಮ್ಮ ಬಗ್ಗೆ ಮಾತಾಡಿದ್ರೆ ಖಂಡಿತ ನಂಗೆ ತುಂಬ ಬೇಜಾರಾಗತ್ತೆ, ಹಾಗೆ ಹೇಗೆ ಅಂತ ಹೆವಿ ಬಿಲ್ಡಪ್ ಕೊಟ್ಟು ಮಾತನಾಡ್ತಾಳೆ ವೈಶಾಖ. ಹಾಗಂತ ಇದು ಯಾವುದನ್ನು ಕೂಡ ಅತ್ತೆ ಹತ್ರ ಕೇಳೋಕೆ ಹೋಗಬೇಡಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ, ಮರ್ತುಬಿಡಿ ಅಂದಾಗ ಖಂಡಿತ ವೈಶಾಖ, ಆದರೆ ನೀನು ಅಡ್ಜಸ್ಟ್ ಮಾಡ್ಕೊ ನೀನು ಕೂಡ ಅಂತ ಹೇಳಿ ಗಂಡ ಹೇಳಿ ಹೋಗ್ತಾರೆ. ಅಡ್ಜಸ್ಟ್ ಮಾಡ್ಕೋಬೇಕಾ, ಮಾಡ್ಕೋತೀನಿ ಮಾಡ್ಕೋತೀನಿ, ಏನು ಮಾಡ್ತೀನಿ ನೋಡ್ತಾ ಇರಿ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋತಾಳೆ. ರಾಮಾಚಾರಿ ಆಫೀಸ್ಗೆ ಹೋಗಿದ್ರು ಕೂಡ ಆತನ ಮನಸ್ಸೆಲ್ಲ ಚಾರು ಕಡೆನೇ ಇದೆ. Because Charu madam ತುಂಬ ಬೇಜಾರು ಮಾಡ್ಕೊಂಡಿದ್ರು ಅಂತ. ಹಾಗಾಗಿ ಚಾರು ನಾನು ಹಾಕಿಸ್ಬೇಕು ಅಂತ ಹೇಳಿ ಕಾಲ್ ಮಾಡಿದ್ದೆ. Charu madam, I love you Charu madam ಅಂತ ಹೇಳಿ ಜೋರಾಗಿ ಕಿರ್ಚ್ಕೊತಾನೆ. ಇದರಿಂದ ಚಾರುಗೆ ತುಂಬಾ ಖುಷಿ ಆಗ್ತದೆ. ಈ ಕಡೆ ಜಾನಕಿ ಅಮ್ಮ ಕೂಡ ಅದನ್ನು ನೋಡಿ ತನ್ನ ಸೊಸೆ ಮಗ ಚೆನ್ನಾಗಿರೋದನ್ನು ನೋಡಿ ಕಣ್ ತುಂಬ್ಕೋತಿದ್ದಾರೆ. ನಂತರ ನಿಮಗೆ ಬರಬೇಕಿದ್ರೆ ಇವತ್ತು ಸರ್ಪ್ರೈಸ್ ತೊಗೊಂಡು ಬರ್ತೀನಿ, ನಿಮ್ಗೇನು ಇಷ್ಟ ಮೈಸೂರು ಪಾಕ್ ಅಲ್ವಾ ಅಂತ ಹೇಳಿದಾಗ ನಿನ್ಗೇನು ಇಷ್ಟನೋ ಅದನ್ನೇ ತೊಗೊಂಡು ಬರಮಾಚಾರಿ, ನನಗೂ ಅದೇ ಇಷ್ಟ ಅಂತಾರೆ. ಇಲ್ಲ, ನಿಮ್ಗೇನು ಇಷ್ಟನೋ ಅದೇ ನನ್ನ ಇಷ್ಟ ಅಂದಾಗ, ಇಲ್ಲ ಇಲ್ಲ ನಿನ್ಗೇನು ಇಷ್ಟನೋ ಅದು ನನ್ನ ಇಷ್ಟ ಅಂತ ಚಾರು ಚಾರಿ ಇದೇ ರೀತಿ ಮಾತನಾಡ್ಕೊಂಡಾಗ ನಂಗೆ ಗೊತ್ತಿದೆ ನಿಮ್ಗೇನು ಇಷ್ಟ ಅಂತ, ನಾನು ತೊಗೊಂಡು ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಜಾನಕಿ ಅಮ್ಮ ಮಗ ಮತ್ತು ಸೊಸೆ ತುಂಬ ಖುಷಿಯಾಗಿರೋದು ನೋಡಿ ಹೀಗೆ ನಗ್ನಗ್ತಾ ಇರಮ್ಮ ಅಂತ ಹೇಳಿ ಹೋಗ್ತಾರೆ. ನಂತರ ಅಲ್ಲಿ ಆಫೀಸ್ಗೆ ಹೋಗ್ತಿದ್ದಾಗೆ ಗಲಿಬಿಲಿ ಸರ್ ಚಾರುಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಆ್ಯಡ್ ಶೂಟ್ಗೋಸ್ಕರ 50 ಲಕ್ಷ ರೂಪಾಯಿ ಕೂಡ ರೆಡಿ ಮಾಡಿಕೊಂಡು, ಬಟ್ ಅಲ್ಲಿ ನಡೆದಿರೋ ಎಲ್ಲ ವಿಷಯನ ರಾಮಾಚಾರಿ ಹೇಳ್ತಾನೆ, ತನ್ನ ಅತ್ತಿಗೆಗೋಸ್ಕರ ಚಾರು ಮೇಡಮ್ ಮುಡಿ ಕೊಟ್ಟರು ಅಂತ. ಖಂಡಿತವಾಗ್ಲೂ ತುಂಬ ಖುಷಿ ಆಗ್ತದೆ. ಇಲ್ಲಿ ಬಬ್ಲಿ ಸರ್ ಹೇಳ್ತಿದ್ರು, ರಾಮಾಚಾರಿನ ಪಡೆಯೋದಕ್ಕೆ ಚಾರು ಪುಣ್ಯ ಮಾಡಿದ್ಲು ಅಂತ. ನಿಜವಾಗ್ಲೂ ಚಾರುನ ಪಡೆಯೋದಕ್ಕೆ ನೀನು ನಿಮ್ಮ ಮನೆಯವರು ಎಲ್ಲರೂ ಕೂಡ ಪುಣ್ಯ ಮಾಡಿದ್ರಿ ಅಂತ ಗಲಿಬಿಲಿ ಸರ್ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಕೂಡ ಹೌದು, ನಿಜವಾಗ್ಲೂ ಕೂಡ ಅವರನ್ನು ಪಡೆಯೋದಕ್ಕೆ ನಾನು ತುಂಬಾ ಅದೃಷ್ಟವಂತ ಅಂತ ರಾಮಾಚಾರಿ ಕೂಡ ಹೇಳ್ತಾನೆ. ನಂತರ ಮನೆಗೆ ಬರ್ತಿದ್ದಾಗೆ ಚಾರುಗೋಸ್ಕರ ವಿಗ್ ತೊಗೊಂಡು ಬಂದಿದ್ದಾನೆ. ವಿಗ್ ನೋಡಿದ್ರೆ ತುಂಬ ಬೇಜಾರು ಮಾಡ್ಕೋತಾಳೆ ಚಾರು. Because ಯಾಕಿದೆಲ್ಲ, ಇದರ ಅವಶ್ಯಕತೆ ಇಲ್ಲ, ಯಾಕೆ ದೇವರಿಗೆ ಮುಡಿ ಕೊಟ್ಟು ಸುಳ್ಳು ಹೇಳಿ ತಲೆ ಮುಚ್ಕೊಂಡು ಓಡಾಡಬೇಕು ಅಂತನ ಇಲ್ಲ ಅಂದಾಗ ಅದು ಆ ರೀತಿ ಅಲ್ಲ ಅಂತ ಹೇಳಿ ರಾಮಾಚಾರಿ ಹೇಳೋಕೆ ಮುಂದಾಗ್ತಿದ್ದಾನೆ. ಈ ಕಡೆ ಜಾನಕಿ ಅಮ್ಮ ತಪ್ಪು ತಿಳ್ಕೊಬೇಡ ಗುಂಡು, ನಿನ್ನ ನೋಡಿ ಹೆದರ್ಕೊಂಡ್ರು ಅಂತ ವೈಶಾಖ ಹೇಳಿದಲ್ವ, ಅದೇ ಕಾರಣಕ್ಕೆ ಅವನು ತೊಗೊಂಡು ಬಂದಿದ್ದಾರೆ, ತೊಗೊಂಬ ಅಂದಾಗ ಖಂಡಿತ ನನ್ನ ಗಂಡ ಪ್ರೀತಿಯಿಂದ ತಂದಿರೋ ಗಿಫ್ಟ್ನ ಇಟ್ಕೋತೀನಿ, ಆದರೆ ಬಟ್ ಹಾಕ್ಕೊಳ್ಳೋದಿಲ್ಲ. ರಾಮಾಚಾರಿ ದಿನನಿತ್ಯ ಸತ್ಯದ ಜೊತೆ ಬದುಕೋದನ್ನು ನೋಡಿ ಸ್ಫೂರ್ತಿಗೊಂಡೋಳು ನಾನು. ಅಂಥದ್ರಲ್ಲಿ ದೇವರಿಗೆ ಮುಡಿ ಕೊಟ್ಟು ಪ್ರಪಂಚದ ಮುಂದೆ ಸುಳ್ಳಿನ ನಾಟಕ ಆಡಬೇಕಾ? ಖಂಡಿತ ಇಲ್ಲ. ಇದರ ಅವಶ್ಯಕತೆ ಬಂದಾಗ ಯೂಸ್ ಮಾಡ್ತೀನಿ, ಕೊಡು ರಾಮಾಚಾರಿ ಅಂತ ಹೇಳಿ ತೆಗೆದುಕೊಂಡು ಹೋಗ್ತಾನೆ. ನಂತರ ಬೇಜಾರು ಮಾಡ್ಕೋಬೇಡ ರಾಮಾಚಾರಿ ಅಂತ ಹೇಳಿ ಅಮ್ಮ ಹೇಳೋದಕ್ಕೆ ಬೇಜಾರು ಆಗ್ತಿಲ್ಲಮ್ಮ, ಇಂಥ ಹೆಂಡತಿನೂ ಪಡ್ತಿದ್ದೀನಿ ಅಂತ ತುಂಬ ಖುಷಿ ಆಗ್ತದೆ ನನಗೆ ಅಂತ ರಾಮಾಚಾರಿ ಹೇಳ್ತಿದ್ದಾನೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.